ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಇವತ್ತು ನಡೆಯುವಂಥ ಚುನಾವಣೆಯಲ್ಲಿ ನಾವು ನಮ್ಮ ರೈತ ಪೆನಲ್ಗೆ ನಾವು ಈಗಾಗಲೇ ಎಂಟು ದಿನಗಳ ಹಿಂದೆ ಪ್ರಚಾರವನ್ನು ಇಡೀ ನಮ್ಮ ಎಲ್ಲ ಶೇರ್ ಹೋಲ್ಡರ್ಗಳಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೆವು. ಇವತ್ತು ನಮ್ಮ ಪರವಾಗಿ ಜನ ಮತದಾನ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ಸಹಿತ ಇವತ್ತು ಮತದಾನ ಮಾಡಿ ಬಂದಿದ್ದೀನಿ. ನಮ್ಮ ನನ್ನ ಮತ್ತು ಲಕ್ಷ್ಮಣ ಸವದಿಯವರ ಬೆಂಬಲಿತ ಅಭ್ಯರ್ಥಿಗಳು ನೂರಕ್ಕೆ ನೂರು ಪರ್ಸೆಂಟ್ ಆರಿಸಿ ಬರ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.
ದಯಮಾಡಿ ಕ್ಯಾಂಡಿಡೇಟ್ಸ್ ಯಾವ ಹತ್ರ ಹತ್ರ ನಿಲ್ಬೇಡ್ರಿ. ವ್ಯವಸ್ಥಿತ ಮತದಾನಕ್ಕೆ ಕ್ಯಾಂಡಿಡೇಟ್ಸ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ? ಅಭ್ಯರ್ಥಿಗಳು ದಯಮಾಡಿ ಕ್ಯಾಂಡಿಡೇಟ್ಸ್ ಯಾವ ಹತ್ರ ಹತ್ರ ನಿಲ್ಬೇಡ್ರಿ. ವ್ಯವಸ್ಥಿತ ಮತದಾನಕ್ಕೆ ಕ್ಯಾಂಡಿಡೇಟ್ಸ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ? ಅಭ್ಯರ್ಥಿಗಳು
ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಇವತ್ತು ನಡೆಯುವಂಥ ಚುನಾವಣೆಯಲ್ಲಿ ನಾವು ನಮ್ಮ ರೈತ ಪೆನಲ್ಗೆ ನಾವು ಈಗಾಗಲೇ ಎಂಟು ದಿನಗಳ ಹಿಂದೆ ಪ್ರಚಾರವನ್ನು ಇಡೀ ನಮ್ಮ ಎಲ್ಲ ಶೇರ್ ಹೋಲ್ಡರ್ಗಳಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೆವು. ಇವತ್ತು ನಮ್ಮ ಪರವಾಗಿ ಜನ ಮತದಾನ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ಸಹಿತ ಇವತ್ತು ಮತದಾನ ಮಾಡಿ ಬಂದಿದ್ದೀನಿ. ನಮ್ಮ ನನ್ನ ಮತ್ತು ಲಕ್ಷ್ಮಣ ಸವದಿಯವರ ಬೆಂಬಲಿತ ಅಭ್ಯರ್ಥಿಗಳು ನೂರಕ್ಕೆ ನೂರು ಪರ್ಸೆಂಟ್ ಆರಿಸಿ ಬರ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.
ದಯಮಾಡಿ ಕ್ಯಾಂಡಿಡೇಟ್ಸ್ ಯಾವ ಹತ್ರ ಹತ್ರ ನಿಲ್ಬೇಡ್ರಿ. ವ್ಯವಸ್ಥಿತ ಮತದಾನಕ್ಕೆ ಕ್ಯಾಂಡಿಡೇಟ್ಸ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ? ಅಭ್ಯರ್ಥಿಗಳು ದಯಮಾಡಿ ಕ್ಯಾಂಡಿಡೇಟ್ಸ್ ಯಾವ ಹತ್ರ ಹತ್ರ ನಿಲ್ಬೇಡ್ರಿ. ವ್ಯವಸ್ಥಿತ ಮತದಾನಕ್ಕೆ ಕ್ಯಾಂಡಿಡೇಟ್ಸ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ? ಅಭ್ಯರ್ಥಿಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.